ನಮಸ್ಕಾರ ಆರ್ ನ್ಯೂಸ್ ನ್ಯೂಸ್ಗೆ ಸ್ವಾಗತ ನಾನು ಅದ್ವಿಕಾ ಪರಮ ಪೂಜ್ಯ ಶ್ರೀ ಮುರುಗೇಂದ್ರ ಮಹಾಸ್ವಾಮಿಗಳು ವಿರಕ್ತ ಮಠ ಬೆಳ್ಳೂರ ಲಿಂಗೈಕ್ಯದ ದುಃಖದ ಸುದ್ದಿ ತಿಳಿಯುತ್ತದಂತೆ ಮಾಜಿ ಡಿಸಿಎಂ ಹಾಗೂ ಅತನಿ ಶಾಸಕ ಲಕ್ಷ್ಮಣ ಸವದಿ ವಿದಾಯಕ ನಮನಗಳನ್ನು ಸಲ್ಲಿಸಿದ್ದಾರೆ ಬಸವ ಭಕ್ತರು ಶರಣ ತತ್ವಗಳ ಚಿಂತನೆಯನ್ನ ಪ್ರತಿಪಾದಿಸುತ್ತಿದ್ದ ಪರಮ ಪೂಜ್ಯ ಶ್ರೀ ಮುರುಗೇಂದ್ರ ಮಹಾಸ್ವಾಮಿಗಳು ವಿರಕ್ತಮಠ ಬೆಳ್ಳೂರ ಇವರ ಲಿಂಗೈಕ್ಯರಾದ ದುಃಖಕರ ಸುದ್ದಿ ಅತೀವ ನೋವು ತರಿಸಿದೆ ಅದ್ವಿತೀಯ ವಿದ್ವಾಂಸರಾದ ಸ್ವಾಮಿಗಳು ಶರಣ ಸಾಹಿತ್ಯದ ಪ್ರಚಾರ ಪ್ರಸಾರಕ್ಕೆ ಮಹತ್ವದ ಸೇವೆ ಸಲ್ಲಿಸಿದ್ದಾರೆ ಮಹಾಸ್ವಾಮಿಗಳ ಅಗಲಿಕೆಯಿಂದ ಶರಣ ಸಂಪ್ರದಾಯಕ್ಕೆ ಅಪಾರ ನಷ್ಟ ಉಂಟಾಗಿದ್ದು ಪೂಜ್ಯರ ಆತ್ಮಕ್ಕೆ ಚಿರಶಾಂತಿಯನ್ನ ಆ ಭಗವಂತ ನೀಡಲಿ ಎಂದು ಪ್ರಾರ್ಥಿಸುತ್ತಾ ಭಕ್ತರಿಗೆ ದುಃಖ ಭರಿಸುವ ಶಕ್ತಿಯನ್ನ ಪರಮೇಶ್ವರನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತೇನೆ ಅಂತ ಹೇಳಿ ತಿಳಿಸಿದ್ದಾರೆ ನಿನ್ನೆ ಅವರು ಲಿಂಗೈಕ ಆಗಿರ್ತಕ್ಕಂಥ ಸುದ್ದಿಯನ್ನು ಕೇಳಿ ನಮಗೆಲ್ಲರಿಗೂ ಕೂಡ ಭಾಳ ಆಘಾತ ಆಗಿದೆ ಪೂಜ್ಯರು ಬಾಲ್ಯಾವಸ್ಥೆಯಿಂದ ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿ ಮಹಾರಾಷ್ಟ್ರ ಕರ್ನಾಟಕ ಅನೇಕ ಕಡೆ ಅವರು ತಮ್ಮ ಪ್ರವಚನವನ್ನು ಮುಖಾಂತರ ಬಸವಾದಿ ಶರಣರ ವಿಚಾರಧಾರೆಗಳನ್ನು ಬಿತ್ತರಿಸಿ ಆಚಾರವೇ ಸ್ವರ್ಗ ಅನಾಚಾರವೇ ನರ್ಕ ಅಂತಕ್ಕಂಥ ತತ್ವದ ಮೇಲೆ ಅವರು ನಡ್ಕೊಂಡು ಬಂದಿರತಕ್ಕಂಥದ್ದು ಬಹುಶಃ ಬೆಳ್ಳೂರು ಮಠದ ಒಂದು ದೊಡ್ಡ ಇತಿಹಾಸ ಇದೆ ಹಿಂದಿನ ಪೂಜ್ಯರು ಬಹಳ ದೊಡ್ಡ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದು ಮತ್ತು ಈಗಿನ ಸ್ವಾಮೀಜಿಯವರು ಕೂಡ ಭಾಳಷ್ಟು ಬಸವಾದಿ ಶರಣರ ವಿಚಾರಧಾರೆಗಳನ್ನು ಬಿತ್ತರಿಸಿ ಜನಪ್ರಿಯತೆಯನ್ನು ಪಡ್ಕೊಂಡಿರ್ತಕ್ಕಂಥ ಮಹಾತ್ಮರು ಬಳ್ಳೂರು ಶ್ರೀಗಳು ಹಿಂದಿನ ನಿರ್ಮಾಣಗಳಲ್ಲಿ ಬಸವೇಶ್ವರ ವಿದ್ಯಾವರ್ತಕ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಬಾಗಲಕೋಟೆಯಲ್ಲಿ ಇವತ್ತು ಏನು ಭಾಳ ದೊಡ್ಡ ಹೆಮ್ಮರವಾಗಿ ಬೆಳೆದಿರತಕ್ಕಂಥ ಏನು ಬಸವೇಶ್ವರ ವಿದ್ಯಾಸಂಸ್ಥೆ ಇದೆ ಅದು ಪರಮಪೂಜ್ಯ ಪರಮ ಪರಮಪೂಜ್ಯರ ಒಂದ ಶ್ರಮದಿಂದ ಮತ್ತು ಅವರ ಆಶೀರ್ವಾದದಿಂದ ಅದೊಂದು ದೊಡ್ಡ ಸಂಸ್ಥೆಯಾಗಿರ್ತಕ್ಕಂಥ ವೀರಶೈವ ಸಮಾಜಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಭಾಳ ಅಪಾರವಾಗಿರ್ತಕ್ಕಂಥದ್ದು ಆ ಒಂದು ಪರಮ ಪೂಜ್ಯರ ಆಶೀರ್ವಾದದಲ್ಲಿ ಬೆಳೆದು ಇವತ್ತಿನ ಮುರುಘರಾಜೇಂದ್ರ ಶಿವಗಳು ಕೂಡ ಅಧ್ಯಾತ್ಮದ ಮತ್ತು ಬಸವಾದಿ ಶರಣರ ವಿಚಾರಗಳನ್ನು ಭಾಳ ಆಳಕ್ಕೆ ಹೋಗಿ ಅದನ್ನು ಅರ್ಥ ಮಾಡಿಕೊಂಡು ಬಹುಶಃ ಅನಿಸುತ್ತೆ ಅವರು ಅವತ್ತು ಬಸವ ಪುರಾಣಗಳನ್ನು ಯಾವ್ಯಾವ ಕಡೆ ಇದ್ದರು ಅವತ್ತು ಹತ್ತಾರು ಸಾವಿರ ಜನ ಕೂಡ್ತಕ್ಕಂಥ ವಾಗ್ಮಿಗಳಿದವರು ಅಂಥವರನ್ನು ಇವತ್ತು ನಾವು ಕಳ್ಕೊಂಡಿರ್ತಕ್ಕಂಥದ್ದು ಇಡೀ ಒಂದಕ್ಕೆ ಭಾಳ ಆಘಾತ ಆಗಿದೆ ಪರಮ ಪೂಜ್ಯರ ಆತ್ಮಕ್ಕೆ ಆ ಭಗವಂತ ಚರಶಾಂತಿಯನ್ನು ದಯಪಾಲಿಸಬೇಕು ಇಡೀ ಭಕ್ತವೊಂದ ಏನು ದುಃಖದಲ್ಲಿದೆ ಅವರೆಲ್ಲರಿಗೂ ಕೂಡ ಬಹು ದುಃಖವನ್ನು ಭರಿಸತಕ್ಕಂಥ ಶಕ್ತಿ ಆ ಭಗವಂತ ದಯಪಾಲಿಸಲಿ ಅಂತ ಹೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ ಇವತ್ತು ಅವರ ಪಾರ್ಥಿವ ಶರೀರಕ್ಕೆ ಹೋಗಿ ಮಾಲೆಯನ್ನು ಧರಿಸಿ ಅವರಿಗೆ ವಿದಾಯ ನಮನಗಳನ್ನು ಸಲ್ಲಿಸಿ ಅವರ ಆಶೀರ್ವಾದವನ್ನು ಪಡ್ಕೊಳ್ಳಿಕ್ಕೆ ನಾವು ಇವತ್ತು ನಾವು ಹೋಗ್ತಾ ಇದ್ದೀವಿ ಮಹಾತ್ಮರು ಯಾವಾಗಲೂ